ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಬಿಳಿ ಸಾಸಿವೆ ಬಗ್ಗೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸಾಸಿವೆ ಅಂದ ತಕ್ಷಣ ನಮಗೆಲ್ಲರಿಗೂ ಗೊತ್ತಾಗೋದು, ನಮಗೆಲ್ಲರಿಗೂ ಏನಪ್ಪ ಅಂದರೆ ಫಸ್ಟು ನಾವು ಅಡುಗೆಗೆ ನಾವು ಏನನ್ನು ಪ್ರತಿನಿತ್ಯನೂ ಸಹ ಉಪಯೋಗಿಸ್ತಾ ಇರ್ತೀವಿ ನೋಡಿ ಒಗ್ಗರಣೆಗೆ ಅಂತ, ಆ ಸಾಸಿವೆ ಎಲ್ಲರಿಗೂ ಸಹ ಗೊತ್ತಿದ್ದೇ ಇರುತ್ತದೆ. ಸಾಸಿವೆ ಹಾಕದೆ ನಾವು ಯಾವುದೇ ರೀತಿಯಾದಂಥ ಅಡುಗೆಯನ್ನು ಮಾಡುವುದೇ ಇಲ್ಲ. ಸಾಸಿವೆ ಅನ್ನುವಂಥದ್ದು ಟೇಸ್ಟು ಸಹ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯ ಸಂಬಂಧಪಟ್ಟಾಗೂ ತುಂಬಾ ಒಂದು ಬೆನಿಫಿಟ್ಸ್ ಇದೆ ಆ ಸಾಸಿವೆಯಿಂದ. ಅದನ್ನು ಬೇಕಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನು. ಇವತ್ತು ಬಂದುಬಿಟ್ಟು ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಬಗ್ಗೆ ಕೆಲವೊಬ್ಬರಿಗೆ, ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿದೆ, ಕೆಲವೊಬ್ಬರಿಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋವಂಥವ್ರಿಗೆ ಯೂಸ್ ಆಗ್ಬೋದು ಅಂತ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಬಿಳಿ ಸಾಸಿವೆಯನ್ನು ನಾವು ಒಂದು ಮನೆಯಲ್ಲಿ ಅನೇಕ ಸಮಸ್ಯೆಗಳ ನಿವಾರಣೆಗೆ ಒಂದು ಉಪಯೋಗಿಸ್ಕೋಬಹುದು ಇದನ್ನು. ಅದು ಯಾವ ರೀತಿ ಎಲ್ಲ ಎಲ್ಲ ಅಂತ ನೋಡೋಣ. ಫಸ್ಟು ನಾವು ಬಿಳಿ ಸಾಸಿವೆಯನ್ನು ಎಲ್ಲರೂ ಸಹ ಎಲ್ಲಿ ಉಪಯೋಗಿಸ್ತಾರೆ ಅಂದರೆ, ನಾವು ಏನಾದರೂ ಹೊಸ ಮನೆ ಕಟ್ಟುವಾಗ ಒಂದು ಭೂಮಿ ಪೂಜೆ ಮಾಡ್ತೀವಿ ನೋಡಿ. ಆ ಭೂಮಿ ಪೂಜೆ ಮಾಡುವಾಗ ಒಂದು ಅಕ್ಷತೆ ರೀತಿಯಲ್ಲಿ ಏನು ಗುರೂಜಿ ಸ್ವಾಮೀಜಿಗಳನ್ನ ನಾವು ಕರೆಸಿರ್ತೀವಿ ನೋಡಿ ಪೂಜೆ ಮಾಡೋದಕ್ಕೆ, ಅವರು ಒಂದು ಅಕ್ಷತೆ ರೂಪದಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಸಹ ಬಂದಿರುವಂಥವರ ಕೈಯಲ್ಲಿ ಕೊಟ್ಬಿಟ್ಟು ಹಾಕ್ಸ್ತಾರೆ. ಇಲ್ಲ ಅಂದರೆ ಏನು ಮಾಡ್ತಾರೆ, ಅಲ್ಲಿ ಭೂಮಿಯನ್ನು ಪೂಜೆ ಮಾಡುವಾಗ ಅಲ್ಲಿ ಹಾಕ್ತಾರೆ ಆ ಸಾಸಿವೆಯನ್ನು. ಅದು ಏನಕ್ಕೆ ಅಂತಂದರೆ, ಈ ಬಿಳಿ ಸಾಸಿವೆ ಅನ್ನುವಂಥದ್ದು ಒಂದು ನೆಗೆಟಿವಿಟಿ ಆಗಿರ್ಬೋದು, ಒಂದು ಮಾಟ ಮಂತ್ರ, ದೃಷ್ಟಿದೋಷ ಇದೆಲ್ಲದರ ನಿವಾರಣೆ ಆಗುತ್ತದೆ ಅಂತಂದು ಈ ಒಂದು ಬಿಳಿ ಸಾಸಿವೆಯನ್ನು ಉಪಯೋಗಿಸ್ತಾರೆ. ಆ ಒಂದು ಹೊಸ ಭೂಮಿಯಲ್ಲಿ ಏನಾದ್ರೂ ದುಷ್ಟಶಕ್ತಿಗಳ ಪ್ರವೇಶ, ದುಷ್ಟಶಕ್ತಿಗಳ ವಾಸ ಇದ್ದರೆ, ಅಲ್ಲೇನಾದರೂ ತೊಂದರೆ ಇದ್ದರೆ ಅದು ನಿವಾರಣೆ ಆಗಲಿ ಅಂತ ಬಿಳಿ ಸಾಸಿವೆಯನ್ನು ಅಕ್ಷತೆ ರೂಪದಲ್ಲಿ ಹಾಕಿಸ್ತಾರೆ. ಇನ್ನು ಮನೆಯಲ್ಲಿ ಒಂದು ಋಣಾತ್ಮಕ ಸಮಸ್ಯೆಗಳ ನಿವಾರಣೆಗೆ ನಾವು ಇದನ್ನು ಉಪಯೋಗಿಸ್ಕೋಬೋದು. ನರದೃಷ್ಟಿ, ಕಣ್ಣು ದೃಷ್ಟಿ ದೋಷ ನಿವಾರಣೆಗೆ ಇದನ್ನು ನಾವು ಸಾಂಬ್ರಾಣಿಯನ್ನು ಹಾಕ್ತಾ ಇರ್ತೀವಿ ನೋಡಿ, ಅದ್ರ ಒಳಗಡೆ ಹಾಕಿಬಿಟ್ಟು ನಾವು ಉಪಯೋಗಿಸ್ಕೋಬೋದು. ಹಾಗೆಯೇ ಒಂದು ಆರ್ಥಿಕ ಸಮಸ್ಯೆ ಎಂಥದ್ದೇ ಒಂದು ಮನೆಯಲ್ಲಿ ಕಿರಿಕಿರಿ ಜಗಳ ಇಂಥದ್ದಿದ್ರೂ ಸಹ ನಾವು ನಿನ್ನೆಯ ವಿಡಿಯೋದಲ್ಲಿ ಒಂದು ಶೇರ್ ಮಾಡಿದ್ದೆ, ಆ ರೀತಿಯೂ ಸಹ ಉಪಯೋಗಿಸ್ಕೋಬೋದು. ಲಾಸ್ಟಲ್ಲಿ ಹಾಕ್ತೀನಿ, ಬೇಕಾದರೆ ನೋಡಿ ಆ ಒಂದು ವಿಡಿಯೋನ ಯಾವ ರೀತಿ ಅಂತಂದು ಹೇಳ್ಬಿಟ್ಟು ಬಿಳಿ ಸಾಸಿವೆಯನ್ನು ಉಪಯೋಗಿಸ್ಕೊಂಡು. ಇನ್ನು ಆರೋಗ್ಯ ತೊಂದರೆ ಆಗಿರ್ಬೋದು, ಗೃಹದಲ್ಲಿ ನಮ್ಮ ಮನೆಯಲ್ಲಿ ನಾನಾ ರೀತಿಯಾದಂಥ ತೊಂದರೆ, ವಾಸ್ತುದೋಷ ನಿವಾರಣೆಗೆ ನಾವು ಆಲ್ರೆಡಿ ಮನೆ ಕಟ್ಬಿಟ್ಟಿದ್ದೀವಿ ಅನ್ನೋವಂಥವ್ರು ವಾಸ್ತುದೋಷ ನಿವಾರಣೆಗೆ ಇದನ್ನ ಉಪಯೋಗಿಸ್ಕೋಬೋದು. ಹೇಗೆ ಅಂದರೆ, ನಾವು ಇದನ್ನು ಬಿಳಿ ಸಾಸಿವೆಯನ್ನು ತಿಂಗಳಿಗೆ ಒಂದು ಸಾರಿ ಅಥವಾ 15 ದಿನಕ್ಕೆ ಒಂದು ಸಾರಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಮನೆಯಲ್ಲಿ ಪ್ರತಿಯೊಂದು ಮೂಲೆ ಮೂಲೆಗೂ ಸಹ ಒಂದು ಸ್ವಲ್ಪ ಸ್ವಲ್ಪನೇ ಬಿಳಿ ಸಾಸಿವೆಯನ್ನು ಮನೆಯಲ್ಲಿ ಹಾಕಬೇಕು ನಾವು ಅವತ್ತು ಬೆಳಗ್ಗೆ.
ಹಾಕಿಬಿಟ್ಟು ನೆಕ್ಸ್ಟ್ ದಿನ ಅದನ್ನು ಕಸ ಗುಡಿಸಿ ನಾವು ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಅದನ್ನ ಹಾಕುವುದರಿಂದ ಮನೆಯಲ್ಲಿ ಏನಾದರೂ ಒಂದು ವಾಸ್ತುದೋಷ ಇದ್ದರೆ ಅದು ನಿವಾರಣೆ ಆಗುತ್ತೆ. ಇನ್ನು ಮನೆಯಲ್ಲಿ ಎಂಥದ್ದೇ ಸಮಸ್ಯೆ ಇದ್ದರೂ ಸಹ ನಿವಾರಣೆ ಆಗ್ತಾ ಬರುತ್ತೆ. ಇನ್ನು ನಾವೇನು ಸಾಂಬ್ರಾಣಿಯನ್ನು ಹಾಕ್ತಾ ಇರ್ತೀವಿ ನೋಡಿ, ಅದ್ರ ಒಳಗಡೆನೂ ಬಿಳಿ ಸಾಸಿವೆಯನ್ನು ಹಾಕಿ ಮನೆಯೆಲ್ಲನೂ ಸಹ ಸಾಂಬ್ರಾಣಿಯ ಹೊಗೆಯನ್ನು ಒಂದು ಮನೆಯೆಲ್ಲನೂ ಸಹ ನಾವು ಹಿಡಿಯುವುದರಿಂದಲೂ ಸಹ ಮನೆಯಲ್ಲಿ ಎಂಥದ್ದೇ ಒಂದು ನಾನಾ ರೀತಿಯಾದಂಥ ತೊಂದರೆ ಇದ್ದರೂ ಸಹ ಕಡಿಮೆ ಆಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಬಿಳಿ ಸಾಸಿವೆ ತುಂಬಾ ಉಪಯೋಗ ಇದೆ. ಇದನ್ನು ಈ ರೀತಿಯಾಗಿ ಉಪಯೋಗಿಸ್ಕೊಳ್ಳಿ. ಈ ಒಂದು ಬಿಳಿ ಸಾಸಿವೆ ಅನ್ನುವಂಥದ್ದು ಮನೆಯಲ್ಲಿ ಒಂದು ಎಂಥದ್ದೇ ಒಂದು ಸಮಸ್ಯೆ ಇದ್ದರೂ ಸಹ ಒಂದು ನಿವಾರಣೆ ಆಗುತ್ತದೆ. ಹಾಗೆಯೇ ಒಂದು ಇದರಿಂದ ಒಂದು ನಾವು ಏನು ದೃಷ್ಟಿದೋಷ ನಿವಾರಣೆ ಅಂದರೆ ನಮಗೆ ಇಳೆದೆಗೆದು ಬಿಟ್ಟು ಇದನ್ನು ನಾವು ಒಂದು ಹೊಗೆರು ಒಂದು ಕೆಂಡದಲ್ಲಿ ಹಾಕುವುದರಿಂದಲೂ ಸಹ ಒಂದು ದೃಷ್ಟಿದೋಷ ಅನ್ನುವಂಥದ್ದು ನಿವಾರಣೆಯಾಗುತ್ತದೆ. ಒಂದು ಸುಲಭ ಸರಳವಾಗಿ ನಾವು ಪರಿಹಾರವನ್ನು ಈ ಒಂದು ಸಾಸಿವೆಯಿಂದ ನಾವು ಮಾಡ್ಕೋಬಹುದು ಅಂತ ಹೇಳ್ತಾ ಸ್ನೇಹಿತರೆ, ಸೊ ಈ ಒಂದು ಬಿಳಿ ಸಾಸಿವೆ ಬಗ್ಗೆ ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿಯಾದಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.